ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯಕ್ಕೆ ಯೂಸ್ ಮಾಡುವಂಥ ಔಷಧಿ ಈ ವಯಾಗ್ರಾವನ್ನು ಎಷ್ಟು ದಿನಗಳವರೆಗೆ, how long can we take this Viagra, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಈ ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್ ಏನಿದೆ, ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಇದಕ್ಕೆ ಅಪ್ರೂವಲ್ ಸಿಕ್ತು ಈ ಔಷಧಿಯನ್ನು ಯೂಸ್ ಮಾಡಲಿಕ್ಕೆ. ಆ್ಯಂಡ್ ನಿಮಿರು ದೌರ್ಬಲ್ಯಕ್ಕೆ ಯಾವಾಗ ಇರೆಕ್ಷನ್ ಆಗ್ತಾ ಇರೋದಿಲ್ಲ, ಇರೆಕ್ಷನ್ ಆದರೂ ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇರೋದಿಲ್ಲ ಅಂಥ ಪೇಷಂಟ್ಸಲ್ಲಿ ಈ ಔಷಧಿಯನ್ನು ಯೂಸ್ ಮಾಡ್ಬೋದು ಅಂತ ಈ ಔಷಧಿಗೆ ಅಪ್ರೂವಲ್ ಸಿಕ್ತು. ಆ್ಯಂಡ್ ಆವಾಗಲಿಂದ ಈ ಔಷಧಿ ಮಿಸ್ಯೂಸ್ ಆಗಿದೆ, ಯೂಸ್ ಆಗಿದೆ, ಓವರ್ ಯೂಸ್ ಆಗಿಬಿಟ್ಟಿದೆ. ಔಷಧಿಯನ್ನ ತೆಗೆದುಕೊಳ್ತಾರೆ, ಅದಕ್ಕೆ ಅವಶ್ಯಕತೆ ಇದೆಯೋ ಅವಶ್ಯಕತೆ ಇಲ್ವೋ, ಏನೋ ಒಂದು ತಗೊಂಡು ಹೇಗಾಗತ್ತೆ ಅನ್ನೋ ಒಂದು ಫೀಲನ್ನು ನೋಡಬೇಕು ಅನ್ನೋ ತನಕ ಸ್ವಲ್ಪ ಜನ ತಗೊಳ್ತಾರೆ. So majority of the time it is misused also. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಎರಡು. ಒಂದು ಒಂದು ಕೇಸ್, ಒಂದು ಪೇಷಂಟ್, ಒಂದು ಟ್ವೆಂಟಿ ಫೈವ್ ಇಯರ್ಸಿನ ಒಂದು ಯಂಗ್ ಮೇಲ್ ಬಂದಿದ್ರು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಲ್ಲಿ. ಆ್ಯಂಡ್ ಅವ್ರಿಗೆ ನೋಡಿದಾಗ ಅವರಿಗೆ ಬಿ ಪಿ ಕಡಿಮೆ ಆಗಿ ಹೋಗ್ಬಿಟ್ಟಿತ್ತು, ತಲೆ ತಿರುಗ್ತಾ ಇತ್ತು, ಹೆಡೇಕ್ ಆಗ್ತಾ ಇತ್ತು. ಆ್ಯಂಡ್ ಹಿಸ್ಟ್ರಿ ಕೇಳಿದಾಗ ಅವರು ಒಂದೇ ಸಲ ಎರಡು ಮಾತ್ರೆಗಳನ್ನು, ಈ ವಯಾಗ್ರಾದ ಎರಡು ಡೋಸ್, ಅದು ಹೈ ಡೋಸ್ ಆಫ್ ವಯಾಗ್ರಾನ ತೆಗೆದುಕೊಂಡಿದ್ದಾರೆ. ಆ್ಯಂಡ್ ಇದರಿಂದ ಅವರಿಗೆ ಈ ಥರದ ಸಿಂಪ್ಟಮ್ಸ್ ಎಲ್ಲ ಬಂದ್ಬಿಟ್ಟಿತ್ತು. ಸೊ ಅವರನ್ನು ನಾವು ಮತ್ತೆ ರಿವೈವ್ ಮಾಡಲಿಕ್ಕಾಯಿತು, ಕೆಲವೊಂದು ಮೆಡಿಸಿನ್ಸ್ ಎಕ್ಸೆಟ್ರಾ ಕೊಟ್ಕೊಂಡು. ಎರಡನೇ ಕೇಸಲ್ಲಿ ಇನ್ನೊಂದು ಜೆಂಟಲ್ಮೆನ್, ಅರೌಂಡ್ ಟ್ವೆಂಟಿ ಟೂ ಇಯರ್ಸಿನ ಒಂದು ಓಲ್ಡ್ ಯಂಗ್ ಬಾಯ್, ಅವರಿಗೆ ಅವರು ವಯಾಗ್ರಾನ ಅರೌಂಡ್ ಏಯ್ಟೀನ್ ನೈನ್ಟೀನಿಂದಾನೇ ಸ್ಟಾರ್ಟ್ ಮಾಡಿದ್ದಾರೆ ತೆಗೆದುಕೊಳ್ಳಿಕ್ಕೆ. ಆ್ಯಂಡ್ ಈಗ ಅದು ಅವರಿಗೆ ಕೆಲಸ ಮಾಡ್ತಾ ಇಲ್ಲ. ಸೊ ಅದು ಅವರಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಇವೆರಡೂ ಕೇಸಸ್ಸಲ್ಲಿ ನಾವು ಏನು ನೋಡ್ತೇವೆ, ಒಂದು ಯಂಗ್ ಯಂಗ್ಸ್ಟರ್ಸ್, ಈ ಯಂಗ್ ಬಾಯ್ಸ್ ಎಲ್ಲ ಏನು ಮಾಡ್ತಾರೆ, ಅವರಿಗೆ ಆ್ಯಕ್ಚುಯಲ್ ನಾಲೆಜ್ ಇರೋದಿಲ್ಲ, ಕೆಲವೊಮ್ಮೆ ಕೇಳ್ಕೊಳ್ತಾರೆ ಅಥವಾ ಅವ್ರ ಫ್ರೆಂಡ್ಸು ಸ್ವಲ್ಪ ಇದ್ದಿದ್ದಕ್ಕಿಂತ ಹೆಚ್ಚಾಗಿ ಅವರಿಗೆ ಒಂದು ಬಿಲ್ಡಪ್ ಮಾಡ್ಕೊಂಡು ಹೇಳ್ತಾರೆ, ಏ ಇಲ್ಲ ಮಗ, ನಾನು ಈಗ ತಗೊಂಡೆ, ಅದು ಹೀಗಾಗತ್ತೆ, ಅಷ್ಟು ಅಷ್ಟೊತ್ತು ತನಕ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಬೇಕು ಅಂತಾರೆ. ಇಲ್ಲ ಅವ್ರ ಫ್ರೆಂಡ್ಸ್ ಇರ್ತಾರೆ ಫಾರ್ಮಸಿಯಲ್ಲಿ ಅಥವಾ ಮೆಡಿಕಲ್ ಶಾಪ್ಸಲ್ಲಿ, ಅವ್ರೇನು ಹೇಳ್ತಾರೆ, ನೀನು ಇದನ್ನು ತೊಗೊಂಡ್ಬಿಡು, ಈ ಹಂಡ್ರೆಡ್ ಎಮ್ ಜಿ ವಯಾಗ್ರಾನ ತೆಗೆದುಕೊಂಡ್ಬಿಡು ಅಂತ. ಸೊ ಅವರಿಗೆ ಡೋಸೇಜ್ ಏನು, ಇವ್ರಿಗೆ ಏನು ಪ್ರಾಬ್ಲಮ್ ಇದೆ, ಇವ್ರಿಗೆ ಆ್ಯಕ್ಚುಲಿ ಇದು ಕೊಡಬೇಕಾ, ಅದೇನು ಐಡಿಯಾ ಇರೋದಿಲ್ಲ, ಯಾರು ಅಡ್ವೈಸ್ ಮಾಡ್ತಿರ್ತಾರೆ ಅವರಿಗೆ. ಆ್ಯಂಡ್ ಈ ಯಂಗ್ಸ್ಟರ್ಸ್ ಇದನ್ನು ಟ್ರೈ ಮಾಡ್ತಾರೆ. ಸೊ ಹೀಗೆ ತೆಗೆದುಕೊಂಡಾಗ ಈ ವಯಾಗ್ರಾ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಅನ್ನ ಮಾಡ್ತಾ ಇರುತ್ತೆ. ಕೆಲವೊಂದು ಶಾರ್ಟ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಅಂದ್ರೆ ಈಗ ನೀವು ತೆಗೆದುಕೊಂಡಾಗ್ಲೇ ಬರುವಂತಹ ಸೈಡ್ ಎಫೆಕ್ಟ್ಸ್ ಅಂಡ್ ಇನ್ನು ಕೆಲವು long term side effects. Short term side effects ಅಂದ್ರೆ ಏನು? ಇದು ತೆಗೆದುಕೊಂಡಾಗ ನಿಮ್ಗೆ ಬಹಳ ಹೆಡೇಕ್ ಬರ್ತಾ ಇರೋದು, ಬಹಳ ತಲೆ ನೋವು ಬಂದ್ಬಿಡತ್ತೆ, ಆ್ಯಂಡ್ ಮೂಗ್ ಕಟ್ಟದಾಗ ಆಗ್ಬಿಡುತ್ತೆ, ಮೂಗಲ್ಲಿ ನಿಮ್ಗೆ ಒಂಥರ ಏನೋ ಬ್ಲಾಕ್ ಆದಂಗೆ ನೇಸಲ್ ಸ್ಟಫಿನೆಸ್ ಇರುತ್ತೆ. ಕೆಲವೊಬ್ಬರಿಗೆ ಈ ವಾಂತಿ ಬಂದಂಗೆ ಆಗೋದು, ಹೊಟ್ಟೆ ತೊಳಸ್ದಂಗೆ ಆಗೋದು, ಲೂಸ್ ಮೋಷನ್ ಟೈಪ್ ಆಗೋದು, ವಾಮಿಟಿಂಗ್ ಆಗೋದು. ಕೆಲವೊಂದು ಸೀರಿಯಸ್ ಕಾಂಪ್ಲಿಕೇಶನ್ಸ್ ಇರ್ತವೆ ಈ ವಯಾಗ್ರಾಕ್ಕೆ. ಅದರಲ್ಲಿ ಕೆಲವು ಅಂತ ಹೇಳಿದ್ರೆ ಹಿಯರಿಂಗ್ ಲಾಸ್. ಕೆಲವೊಮ್ಮೆ ಈ ವಯಾಗ್ರಾನ ತೆಗೆದುಕೊಂಡಾಗ ಕಿವಿ ಕೇಳದೆ ಇರ್ಬೋದು. ಕೆಲವೊಬ್ಬರಿಗೆ ಈ ವಿಷನ್ ಲಾಸ್ ಅಥವಾ ವಿಷನ್ ಬ್ಲರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ನಿಮ್ಗೆ ಕಣ್ಣಿಗೆ ಏನು ಸರಿಯಾಗಿ ದೃಷ್ಟಿ ಕಾಣಿಸ್ತಾನೆ ಇರೋದಿಲ್ಲ, ಮಂಜು ಮಂಜಾಗಿ ಕಾಣ್ಲಿಕ್ಕೆ ಶುರು ಆಗತ್ತೆ, ಅಥವಾ ಏನ್ ನೋಡ್ತಾ ಇರ್ತೀರಾ ಅವೆಲ್ಲ ಸ್ವಲ್ಪ ಬ್ಲೂಯಿಶ್ ಟಿಂಜಲ್ಲಿ ಕಾಣ್ಲಿಕ್ಕೆ ಶುರು ಆಗತ್ತೆ. ಇನ್ನೊಂದು ಸೀರಿಯಸ್ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ಉಳಿದ್ಬಿಡುತ್ತೆ, ಅದು ತುಂಬಾ ಪೇನ್ಫುಲ್ ಆಗಿರುತ್ತೆ. ಈ ತರ ಅದು ಅಷ್ಟು ಹೊತ್ತು ಇರೆಕ್ಟ್ ಆಗಿದ್ದಾಗ ಅಲ್ಲಿನ ರಕ್ತನಾಳಗಳು ಪರ್ಮನೆಂಟ್ಲಿ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಸಹ ಇರ್ತವೆ. ಸೊ ಯಾವುದೇ ಔಷಧಿಯನ್ನ ನೀವು ತೆಗೆದುಕೊಳ್ತೀರಾ ಅದಕ್ಕೆ ಸೈಡ್ ಇಫೆಕ್ಟ್ಸ್ ಇದ್ದೇ ಇರುತ್ತೆ. ಅದರಲ್ಲೂ ಈ ತರದ ಔಷಧಿಗಳು, ಈ ವಯಾಗ್ರಾ ಅಥವಾ ಈ ತರ ಫಾಸ್ಫೋಡೈಎಸ್ಟರೇಸ್ ಇನ್ಹಿಬಿಟರ್ಸ್ ಏನ್ ನೀವು ಹೇಳ್ತಾ ಇರ್ತೀರಾ, ಅವು ಈ ತರದ ಸೈಡ್ ಎಫೆಕ್ಟ್ಸ್ ಅನ್ನ ಮಾಡ್ಬೋದು. ಯಾವುದರಿಂದ ನಿಮ್ಗೆ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಸಹ ಇರ್ಬೋದು ನೀವು ಇರ್ರ್ಯಾಷನಲಿ ಅದನ್ನ ಯೂಸ್ ಮಾಡಿದ್ರೆ ಅಥವಾ ಪದೇ ಪದೇ ಅದನ್ನ ಯೂಸ್ ಮಾಡ್ತಾ ಇದ್ರೆ. ಇನ್ನೊಂದು ಪ್ರಾಬ್ಲಮ್ ಏನಾಗತ್ತೆ, ಈ ಔಷಧಿಯನ್ನ, ಈ ವಯಾಗ್ರಾವನ್ನ ನೀವು ಯೂಸ್ ಮಾಡ್ತಾ ಹೋದಾಗ ಸೈಕಾಲಜಿಕಲ್ ಡಿಪೆಂಡೆನ್ಸ್. ಈ ಔಷಧಿಯಲ್ಲಿ ಆಸ್ ಸಚ್ ಯಾವುದೇ ಒಂದು ಸಬ್ಸ್ಟೆನ್ಸ್ ಇರೋದಿಲ್ಲ, ಇದನ್ನ ತೆಗೆದುಕೊಂಡ್ರೆ ನೀವು ಅದಕ್ಕೆ ಎಡಿಕ್ಟ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್, ನೀವು ಟೊಬ್ಯಾಕೋಗಾಗ್ಲಿ ಅಥವಾ ಹೇಗೆ ಮದ್ಯಪಾನಕ್ಕೆ ಅಡಿಕ್ಟ್ ಆಗ್ತೀರಾ, ಆ ಥರ ಚಟವನ್ನ ಮಾಡಿಸುವಂತ ಔಷಧಿ ಇರೋದಿಲ್ಲ. ಬಟ್ ನಿಮ್ಗೆ ಆ ಫೀಲಿಂಗ್ ಸೇರ್ತಾ ಇರ್ಬೋದು, ಇದಾದಾಗ ನನ್ಗೆ ಹೀಗಾಗ್ತಾ ಇದೆ ಅನ್ನುವಂಥ ಒಂದು ಡಿಪೆಂಡೆನ್ಸ್ ಬರ್ಬೋದು. ಆ್ಯಂಡ್ ಅದನ್ನ ತಗೊಂಡ್ರೆ ಮಾತ್ರ ನಿಮ್ಗೆ ಈ ತರ ಕ್ರಿಯೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇರ್ಬೋದು. ಅದನ್ನ ತಗೊಳ್ಳಿಲ್ಲ ಅಂದಾಗ ನಿಮ್ಮ ಕ್ರಿಯೆ ನಿಮ್ಗೆ ಆಗ್ತಾನೆ ಇರ್ಲಿಕ್ಕಿಲ್ಲ ಆ್ಯಂಡ್ ಇದ್ರ ಮೇಲೆ ನೀವು ಡಿಪೆಂಡೆಂಟ್ ಆಗ್ಬಿಡ್ಬೋದು. ಸೊ ಈ ತರದ ಡಿಪೆಂಡೆನ್ಸಿ ಸಹ ನಾವು ನೋಡ್ತಾ ಇರ್ತೇವೆ ಬಹಳಷ್ಟು ಜನರಲ್ಲಿ. ಆ್ಯಂಡ್ ಈ ಔಷಧಿಯನ್ನ ತೆಗೆದುಕೊಳ್ಳದೆ ಅವರು ಸಂಬಂಧ ಮಾಡ್ಲಿಕ್ಕೆ ಹೋದಾಗ ಅವರಿಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಸೈಕಾಲಜಿಕಲಿ ಅವರು ಅದಕ್ಕೆ ಮೇಲೆ ಡಿಪೆಂಡೆಂಟ್ ಆಗ್ಬಿಟ್ಟಿರ್ತಾರೆ ಅಂಡ್ ರಿಲೇಶನ್ಶಿಪ್ ಸಹ ಹಾಳಾಗತ್ತೆ. So it is quite common that ಈಗ ನಿಮಗೆ ಈ ವಯಾಗ್ರಾ ಕೆಲಸ ಮಾಡ್ತಾ ಇದೆ, ಮುಂದೆ ಅದು ಕೆಲಸ ಮಾಡಲೇಬೇಕು ಅಂತ ಯಾವುದೇ ರೂಲ್ ಇಲ್ಲ. It may not start working later date. ಅಥವಾ ಈಗ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಮುಂದೆ ಅದು ಕೆಲಸ ಮಾಡಲಿಕ್ಕೆ ಇರೋದಿಲ್ಲ. ನೀವು ಆಲ್ರೆಡಿ ಹಂಡ್ರೆಡ್ ಎಮ್ ಜಿಯಿಂದ ಸ್ಟಾರ್ಟ್ ಮಾಡಿದ್ದೀರಾ ಅಂದಾಗ ನಾವು ಅದಕ್ಕಿಂತ ಹೆಚ್ಚಿರುವ ಡೋಸನ್ನು ನಿಮಗೆ ಕೊಡೋಕ್ಕಾಗ್ತಾ ಇರೋದಿಲ್ಲ. ಸೊ ಡಿಪೆಂಡೆನ್ಸಿ ಈ ಔಷಧಿಗೆ ಅದು ಸರಿಯಲ್ಲ. ರ್ಯಾಷನಲ್ ಯೂಸ್ ಮಾಡಬೇಕು, ಬೇಕಿತ್ತು ಅಂದರೆ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಯಾರೋ ಹೇಳಿದ್ರು ಅವ್ರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಅಂದಾಗ ನಿಮ್ಗೇನು ಪ್ರಾಬ್ಲಮ್ ಇರದೇ ಇದ್ರೂ ಸಹ ಈ ಔಷಧಿಯನ್ನ ಯೂಸ್ ಮಾಡೋದು it is not justified. ಎಷ್ಟು ದಿನಗಳವರೆಗೆ ಯೂಸ್ ಮಾಡ್ಬೋದು, ಇದು ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಿಮ್ಮ ಈ ನಿಮಿರು ದೌರ್ಬಲ್ಯಕ್ಕೆ ಕಾರಣ ಏನು? ಸಪೋಸ್ ಒಂದು ಆಂಗ್ಸೈಟಿನೋ ಒಂದು ಸ್ಟ್ರೆಸ್ಸೋ ನಿಮ್ಮ ಲೈಫಲ್ಲಿ ಆ ಟೈಮಲ್ಲಿ ಏನೋ ಒಂದು ಇಮೋಷನಲ್ ಟರ್ಮಾಯಿಲ್ ನಡೀತಾ ಇದೆ, ಆವಾಗಲಿಂದ ನಿಮಗೆ ಈ ಥರ ಆಗ್ತಾ ಇತ್ತು ಅಂದಾಗ ನಿಮಗೆ ಫಾರ್ ಅ ಶಾರ್ಟ್ ಟರ್ಮ್ ಅದನ್ನು ನೀವು ಯೂಸ್ ಮಾಡಿದರೆ ಸಾಕು. ಅದೇ ನಿಮಗೆ ಈಗ ಡಯಾಬಿಟಿಸ್ ಇದೆ, ಬಿ ಪಿ ಇದೆ, ಈ ಥರದ್ದೆಲ್ಲ ಪ್ರಾಬ್ಲಮ್ ಇದ್ದಾಗ ಆಲ್ರೆಡಿ ಆ ಶಿಶ್ನದಲ್ಲಿ ಡ್ಯಾಮೇಜ್ ಇರೋದ್ರಿಂದ ನಿಮಗೆ ಫಾರ್ ಅ ಲಾಂಗ್ ಟೈಮ್ ಅದನ್ನು ನೀವು ಯೂಸ್ ಮಾಡಬೇಕಾಗಿ ಬರಬಹುದು. So depends upon the cause of the erectile dysfunction. Age, ನಿಮಗೆ ಏಜ್ ಆಗ್ತಾ ಇದ್ದ ಹಾಗೆ ಈ ನಿಮಿರು ದೌರ್ಬಲ್ಯದ ಪ್ರಾಬ್ಲಮ್ ಹೆಚ್ಚಾಗ್ತಾ ಬರುತ್ತೆ. ಸೊ ಆವಾಗ ನೀವು ಫ್ರೀಕ್ವೆಂಟ್ಲಿ ಯೂಸ್ ಮಾಡಬೇಕಾಗಿ ಬರ್ಬೋದು, ಫಾರ್ ಅ ಲಾಂಗರ್ ಟೈಮ್ ನೀವು ಯೂಸ್ ಮಾಡಬೇಕಾಗಿ ಬರ್ಬೋದು. ನೀವು ಈ ಥರದ ಔಷಧಿಯನ್ನ ಜಸ್ಟ್ ಫಾರ್ ರೆಕ್ರಿಯೇಷನಲ್ ಪರ್ಪಸ್, ಅಂದರೆ ಜಸ್ಟ್ ಒಂದು ಒಂದು ಎಂಜಾಯ್ಮೆಂಟಿಗೋ ಅಥವಾ ಜಸ್ಟ್ ಒಂದು ಕ್ಯೂರಿಯಾಸಿಟಿಗೋ ತೆಗೆದುಕೊಳ್ತಾ ಇದ್ರಿ ಅಂದಾಗ once in a while fine, maybe you need that experience. But but what I am trying to tell you ಅಂದರೆ ನಿಮಗೆ ಇದು ಈ ಔಷಧಿ ತೆಗೆದುಕೊಳ್ಳೋದು ಒಂದು ಹ್ಯಾಬಿಟ್ ಆಗಿಬಿಡಬಾರ್ದು. ಸಪೋಸ್ ನೀವು ಇದನ್ನು ಇರ್ರ್ಯಾಷನಲಿ ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳಿದ್ರು, ಅಥವಾ ನಿಮ್ಗೆ ಯಾರೋ ಒಂದು ಕೊಟ್ಟರು ನಿಮಗೆ ಈ ಔಷಧಿ, ಆ್ಯಂಡ್ ಇಷ್ಟು ಹೈ ಡೋಸಿನ ಔಷಧಿಯನ್ನು ನೀವು ತೆಗೆದುಕೊಳ್ಳಿಕ್ಕೆ ಶುರು ಮಾಡಿದ್ರಿ, ಆ್ಯಂಡ್ ಆಫ್ಟರ್ that ನಿಮಗೆ ನಿಮ್ಮ ನಿಮ್ಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಮೊದಲು ಇರದೇ ಇದ್ದಿದ್ದು ಈಗ ಬಂದುಬಿಟ್ಟಿದೆ, ಅಥವಾ ನಿಮ್ಗೆ ಏನು ಮಾಡಿದ್ರು ನಾವು ಸರಿ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಅದು ಸುಮಾರಷ್ಟು ಪ್ರಾಬ್ಲಮ್ಸಿಗೆ it can give way. So be rational, be informed, ತಿಳ್ಕೊಳ್ಳಿ ಏನೇನು ಸೈಡ್ ಇಫೆಕ್ಟ್ಸ್ ಆಗ್ಬೋದು, ನಿಮಿರು ದೌರ್ಬಲ್ಯ ಅಂದರೆ ಏನು. ಬಹಳಷ್ಟು ಜನರಿಗೆ ಈ ಈ ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ ಇರುತ್ತೆ, ಟೈಮಿಂಗಿನ ಪ್ರಾಬ್ಲಮ್ ಇರುತ್ತೆ, ಅವರು ಸಹ ವಯಾಗ್ರಹನ್ನೇ ತೆಗೆದುಕೊಳ್ತಾರೆ, because ಗೊತ್ತಿರೋದೇ ಒಂದು ಔಷಧಿ ವಯಾಗ್ರ. ಸೊ ಈ ಥರದ್ದೆಲ್ಲ ಇರ್ರ್ಯಾಷನಲಿ ಯೂಸ್ ಮಾಡಿದ್ರು, ಯಾರೋ ಹೇಳಿದ್ರು ಇದನ್ನು ತಗೊಳ್ಳಿ, ಅವರಿಗೆ ಏನು ಡಯಾಗ್ನೋಸಿಸ್ ಗೊತ್ತಿರೋದಿಲ್ಲ, ನಿಮ್ಗೆ ಏನು ಕಾಂಪ್ಲಿಕೇಶನ್ಸ್ ಇದೆ ಗೊತ್ತಿರೋದಿಲ್ಲ, ಜಸ್ಟ್ because ಇನ್ನೊಬ್ಬರಿಗೆ ವರ್ಕ್ ಆಗಿದೆ ಅಂದ ಮಾತ್ರಕ್ಕೆ ಅದು ನಿಮಗೆ ವರ್ಕ್ ಆಗಬೇಕು ಅಂತ ಯಾವುದೇ ಅವಶ್ಯಕತೆ ಇರೋದಿಲ್ಲ. And also at any cost ನೀವು ಒಂದೇ ಸಲ ಎರಡೆರಡು ಗುಳಿಗೆಯನ್ನು, ಮೂರು ಮೂರು ಗುಳಿಗೆಯನ್ನು ನುಂಗ್ಲಿಕ್ಕೆ ಹೋಗಬಾರ್ದು. ಇದರಿಂದ ಸೀರಿಯಸ್ ಸೈಡ್ ಇಫೆಕ್ಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಡೋಸೇಜ್ ನಿಮಗೆ ಸ್ಟಾರ್ಟೇ ಮಾಡೋದಿತ್ತು ಅಂದರೆ ಲೋವೆಸ್ಟ್ ಡೋಸಿಂದ ಸ್ಟಾರ್ಟ್ ಮಾಡಿ. ಅದು ಕೆಲಸ ಆಗಲಿಲ್ಲ ಅಂದರೆ ನಾವು ಹೈಯರ್ ಡೋಸಿಗೆ ಶಿಫ್ಟ್ ಆಗ್ಬೋದು. ಬಟ್ ನೀವು ಆಲ್ರೆಡಿ ಹಂಡ್ರೆಡ್ ಎಮ್ ಜಿನೇ ಸ್ಟಾರ್ಟ್ ಮಾಡಿದರೆ ಅದಕ್ಕಿಂತ ಹೆಚ್ಚಿರುವಂಥ ನಾವು ಡೋಸೇಜನ್ನು ನಿಮ್ಗೆ ಕೊಡೋಕ್ಕಾಗೋದೇ ಇಲ್ಲ, ಯಾಕಂದರೆ ಡೋಸೇಜ್ ಇರೋದೇ ಇಲ್ಲ. So start low, side effects ನೋಡಿ, how it works for you. Suppose ಇವು ಯಾವುದೂ ಆಗ್ತಾ ಇರಲಿಲ್ಲ ಅಂದಾಗ ನಾವು we can shift. And the best thing would be ನಿಮ್ಮ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ನಿಮ್ಮ ಡಾಕ್ಟರ್ ನಿಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡಿಕೊಂಡು ಹೇಳ್ಬೋದು ಈ ಔಷಧಿ ನಿಮಗೆ ಸೂಟ್ ಆಗತ್ತಾ, ಈ ಔಷಧಿ ಸೂಟ್ ಆಗೋದಿಲ್ವಾ ಅಂತ. ಅವರ ಅಡ್ವೈಸನ್ನು ನೀವು ಫಾಲೋ ಮಾಡಿದರೆ ಬಹಳಷ್ಟು ಕಾಂಪ್ಲಿಕೇಶನ್ಸನ್ನು ನೀವು ತಪ್ಪಿಸ್ಕೊಳ್ಬೋದು. Thank you so much for watching the video. Please like, share and subscribe the channel. Thank you.